ಲಯನ್ಸ್ ಇಂಟರ್‌ನ್ಯಾಷನಲ್ ಜಿಲ್ಲೆ 317ಜಿ ವತಿಯಿಂದ ಸಾರಥ್ಯ ಶೀರ್ಷಿಕೆಯಡಿ 3ನೇ ಜಿಲ್ಲಾ ಕ್ಯಾಬಿನೆಟ್ ಪ್ರಸ್ತುತಿ 2025ರ ಸಮಾರಂಭ ಮೈಸೂರಿನ ಮುಕ್ತ ವಿವಿಯ ಘಟಿಕೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿ ಜಿಎಂ ಖಾಜಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಸುತ್ತಲಿನ ಜಗತ್ತನ್ನು ನೋಡಿದಾಗ ವಿಜ್ಞಾನ ತಂತ್ರಜ್ಞಾನದಲ್ಲಿ ಅಗಾಧ ಪ್ರಗತಿ ಕಾಣುತ್ತೇವೆ. ಆದರೆ ಇದರ ಜೊತೆಗೆ ಸಂಕಟ, ಹಸಿವು, ಬಡತನ, ರೋಗರುಜಿನ ಹಾಗೂ ನೈಸರ್ಗಿಕ ವಿಕೋಪದಿಂದ ಮಾನವ ಸಂಕುಲ ಬಳಲುತ್ತಿರುವುದು ಇದೆ. ಇಂತಹ ಸಂಕಷ್ಟದ ಸನ್ನಿವೇಶಗಳಲ್ಲಿ ಸಿಲುಕಿದವರಿಗೆ ನೆರವಾಗುವುದು ಕೇವಲ ಆಡಳಿತದ ಜವಾಬ್ದಾರಿಯಷ್ಟೇ ಅಲ್ಲ, ನೊಂದವರಿಗೆ ಸ್ಪಂದಿಸುವ ಮನೋಭಾವ ಹೊಂದಿರುವ ಜನಸಮೂಹ ಸಹ ಮಹತ್ವದ ಪಾತ್ರ ವಹಿಸುತ್ತದೆ. ಈ ನಿಟ್ಟಿನಲ್ಲಿ ಲಯನ್ಸ್ ಸಂಘಟನೆ ಮಹತ್ತರ ಕಾರ್ಯನಿರ್ವಹಿಸುತ್ತಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಎರಡನೇ ಮಾತೃಭಾಷೆ ಇದಾಗಿದೆ. ಒಂದು ಕ್ಲಾರಿಫಿಕೇಶನ್, ನಾನು ಎಲ್ಲ ಜಡ್ಜ್ಮೆಂಟನ್ನು ಕನ್ನಡದಲ್ಲಿ ಬರೆದಿಲ್ಲ. ನಮ್ಮಲ್ಲಿ ಕಾಲ್ ಮಾಡ್ತಾರೆ ಗೌರ್ಮೆಂಟಿಂದ, ಯಾರು ಕನ್ನಡದಲ್ಲಿ ಜಡ್ಜ್ಮೆಂಟ್ಸ್ ಬರೆದಿದ್ದೀರಾ ಅಂಥೇಳಿ. ಆ ವರ್ಷದಲ್ಲಿ ನಾವು ಕನ್ನಡದಲ್ಲಿ ಜಡ್ಜ್ಮೆಂಟ್ಸನ್ನು ಬರೆದಿದ್ರೆ, ನಾವು ಸೆಲೆಕ್ಟ್ ಆದರೆ ಹಾಗೆ ನಮಗೆ ಸನ್ಮಾನ ಮಾಡ್ತಾರೆ. ಅದು that is the judgments given in Kannada. Evidence record ಮಾಡೋದು ಅದೆಲ್ಲನೂ ಕೂಡ ಕನ್ನಡದಲ್ಲೇ ಮಾಡ್ತೇವೆ. ಈಗ high court language is English, ಆದ್ದರಿಂದ ಇಂಗ್ಲೀಷಲ್ಲಿ ಎಲ್ಲ ಜಡ್ಜ್ಮೆಂಟ್ಸನ್ನು ಬರಿಬೇಕಾಗುತ್ತೆ. ಬಟ್ ಕನ್ನಡದ ಮೇಲೆ ಬಹಳ ಪ್ರೀತಿ ಇದೆ. ಆದರೆ ಇವತ್ತಿನ ದಿವಸ ನಾನು ನನ್ನ, I am not a speaker, ಆದ್ದರಿಂದ ನನ್ನ ರಿಟನ್ ಸ್ಪೀಚನ್ನು ಕೊಡ್ತಾ ಇದ್ದೇನೆ. ಮತ್ತು ನಂಗೆ ಬಹಳ ಸಂತೋಷ ಆಯಿತು. ನಾನು 8 ಅಕ್ಟೋಬರ್ ಹುಟ್ಟಿದ್ದು, it's a Lions service day ಅಂತ ಗೊತ್ತಾಯಿತು, and I'm happy for that. Respected dignitaries, Mr. K.L. Rajshekhar, District Governor 2025-26, Dr. Geetha M.N., First Lady of the District.
ಅಂತಾರಾಷ್ಟ್ರೀಯ ನಿರ್ದೇಶಕ ಪಂಕಜ್ ಮೆಹ್ರಾ ಅವರು ಒಂದನೇ ರಾಜ್ಯಪಾಲ, ಎರಡನೇ ರಾಜ್ಯಪಾಲ ಹಾಗೂ ನೂತನ ರಾಜ್ಯಪಾಲ ಹಾಗೂ ವಲಯ ಅಧ್ಯಕ್ಷರು, ಪ್ರಾಂತೀಯ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ಕ್ಯಾಬಿನೆಟ್ನ ವಿವಿಧ ವಿಭಾಗದ ಕಾರ್ಯದರ್ಶಿಗಳ ಪದಗ್ರಹಣ ಬೋಧನಾ ಕಾರ್ಯಕ್ರಮ ನಡೆಸಿಕೊಟ್ಟರು.
But so much time, give your 100%. You don't have to work 100% all the hours. Whatever you work, give your 100% and it will be miracle. I mean, the job that will take place will be absolute miracle.
Yeah, because
Working on his pocket will turn into reality. Whatever he says will be the law of the day. He'll start flying like once it is empowered. And that I wish. So you're a governor of this district. Then come this side, not that. Do it the year that you were governor. So friends, it's a baton like, and I'm requesting the CMOs with all the blessings keep passing on to the next governor, to the next governor. My two PADs, please come here. Come on, come on, come on, come on, come on, here, here. Here, come on, both of you. Come, come, both of you. Friend, put your hand together. And on this, I have a great pleasure in declaring that under the leadership of our district governor, I declare the entire cabinet of District 317 duly installed. Congratulations and all the best. Yes, have a good night, sir.
ನಂತರ ಮಾತನಾಡಿದ ನೂತನ ಲಯನ್ಸ್ ಇಂಟರ್‌ನ್ಯಾಷನಲ್ ಜಿಲ್ಲೆ 317ಜಿ ಜಿಲ್ಲಾ ರಾಜ್ಯಪಾಲ ಕೆಎಲ್ ರಾಜಶೇಖರ್, ಕೆಲವೊಮ್ಮೆ ಸರ್ಕಾರಗಳು ತ್ವರಿತವಾಗಿ ತಲುಪಲು ಸಾಧ್ಯವಾಗದ ಪ್ರದೇಶಗಳಲ್ಲಿ ನಮ್ಮ ಲಯನ್ಸ್ ಸಂಸ್ಥೆ ಸೇವೆ ಸಲ್ಲಿಸುತ್ತಿದೆ. ಗ್ರಾಮೀಣ ಪ್ರದೇಶಗಳಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆ, ಪ್ರವಾಹ ಅಥವಾ ಭೂಕಂಪನದಿಂದ ಸಂಕಷ್ಟಕ್ಕೆ ಒಳಗಾದ ಜನ ಸಮುದಾಯದ ಸಹಾಯಕ್ಕೆ ಧಾವಿಸಿರುವುದು ನಮ್ಮ ಲಯನ್ಸ್ ಸಂಸ್ಥೆ ಎಂದು ಹೇಳಿದರು.
Dollar to date, I will say a testament to our collective commitment and growth. Ladies and gentlemen, there are many dreams to pursue and accomplishment to achieve. I am confident that together we will succeed and celebrate Lionism in the true spirit. Some of them include Sangama, the inter-district summit with our mother district 317A, my co-DG Mohan and me. Already date was fixed on October 12th. Both A and G Sangama program was going together. CQI and Guiding Lion program, a heritage tour to exotic destination Rajasthan, MJF and Achievers Banquet, Mega Service Saptah in October, core cabinet meetings, blending with nature, and the exciting inter-region cricket tournament was conducted in future. All our core cabinet meeting was conducted in jungle lodges, forest, to enjoy our
ಕಾರ್ಯಕ್ರಮದಲ್ಲಿ ಮಾಜಿ ಅಂತಾರಾಷ್ಟ್ರೀಯ ನಿರ್ದೇಶಕರಾದ ವಂಶಿಧರ್ ಬಾಬು, ಕೃಷ್ಣಾರೆಡ್ಡಿ, ಬಹುಮಂಡಳಿಯ ಅಧ್ಯಕ್ಷ ಎನ್ ಮೋಹನ್ ಕುಮಾರ್, ಮಾಜಿ ಅಧ್ಯಕ್ಷ ಡಾಕ್ಟರ್ ಎನ್ ಕೃಷ್ಣಾಗೌಡ, ಸಂಯೋಜಕ ಕೆ ದೇವೇಗೌಡ, ಹೆಚ್ಚುವರಿ ಜಿಲ್ಲಾ ಸಂಪುಟ ಕಾರ್ಯದರ್ಶಿ ನವೀನ್ ಸುಬ್ರಹ್ಮಣ್ಯ, ಮಾಜಿ ಜಿಲ್ಲಾ ಗವರ್ನರ್ ಎನ್ ಸುಬ್ರಹ್ಮಣ್ಯ, ಒಂದನೇ ಉಪಜಿಲ್ಲಾ ಗವರ್ನರ್ ಎಸ್ ಮಥಿ ದೇವಕುಮಾರ್, ಎರಡನೇ ಉಪಜಿಲ್ಲಾ ಗವರ್ನರ್ ಟಿ ನಾರಾಯಣಸ್ವಾಮಿ, ಜಿಲ್ಲಾ ಸಚಿವ ಸಂಪುಟ ಕಾರ್ಯದರ್ಶಿ ಎಂ ಸಿದ್ದೇಗೌಡ, ಖಜಾಂಚಿ ಕೆಎಸ್ ಸುನಿಲ್ ಕುಮಾರ್, ಜಿಲ್ಲಾ ರಾಯಭಾರಿ ಟಿಎಚ್ ವೆಂಕಟೇಶ್, ಲಿಯೋ ಜಿಲ್ಲಾಧ್ಯಕ್ಷ ಆರ್ಜವ್ ಮಾಣಿಕ್ಯ, ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಯ ಎಲ್ಲಾ ಕ್ಲಬ್ನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.